ನಮಸ್ಕಾರ, welcome to V three Vastu and Astrology. ಇವತ್ತಿನ ಹೊಸ ಟಾಪಿಕ್ ಏನಂದರೆ, ನಾವು ಎಲ್ಲ ಟೈಪ್ ಆಫ್ ಟಾಪಿಕ್ ಮಾತಾಡ್ಕೊಂಡ್ ಬರ್ತೀವಿ, ಆಸ್ಟ್ರಾಲಜಿ ರಿಲೇಟೆಡ್, ವಾಸ್ತು ಮತ್ತು ನ್ಯೂಮರಾಲಜಿ. ಇದರಲ್ಲಿ ತುಂಬ ಜನ ನಮ್ಗೆ ಕೇಳ್ತಾ ವಿಷಯ ಏನಂದರೆ, ಏನು ಸರ್ ಕುಂಭಮೇಳ, ಎಲ್ಲರೂ ಕುಂಭಮೇಳಕ್ಕೆ ಹೋಗ್ತಾ ಇದ್ದಾರೆ, ನಮ್ಮ ಕೈಲಿ ಹೋಗೋಕ್ಕಾಗ್ತಾ ಇಲ್ಲ, ಇಷ್ಟೊಂದು ಕ್ರೌಡ್ ಆಗಿದೆಯೇ, ಇಷ್ಟೊಂದು ಮುನ್ನೂರು ಕಿಲೋಮೀಟ್ರ್ ಟ್ರಾಫಿಕ್ ಜಾಮ್ ಆಗಿದೆ, ಏನು ವಿಶೇಷ, ಏನು ಇದರಲ್ಲಿ ಇರೋ ತತ್ವ ಅಂತ ತುಂಬ ಜನ ಕೇಳೋದು ಕ್ವಶನ್ಸ್ ಜಾಸ್ತಿ ಆಗಿದೆ. ಸೊ ಅದಕ್ಕಾಗಿ ನಾನು ಗೊತ್ತಿರೋ ಪ್ರಕಾರ ಈ ಶಾಸ್ತ್ರದಲ್ಲಿ ಯಾವ ಥರ ಇದು ಮೀನಿಂಗ್ ಕೊಟ್ಟಿದೆಯಾ ಅಂತ ಸ್ವಲ್ಪ ವಿಷಯ ನಾವು ವಿಶ್ಲೇಷಣೆ ಮಾಡುವಾಗ ಇರೋ ವಿಷಯಗಳು ಹೀಗೆ ಒನ್ ಬೈ ಒನ್ ಡಿಸ್ಕಸ್ ಮಾಡುವ. ಹೀಗೆ ಕುಂಭಮೇಳ ಅಂದರೆ ಹನ್ನೆರಡು ವರ್ಷಕ್ಕೆ ಒಂದು ಸಾರಿ ಮಾಡೋ ಒಂದು ಸಂಪ್ರದಾಯ, ಇಲ್ಲ ಒಂಥರ ಎಲ್ಲ ಕೂಡಿ ಒಂದು ಮಾಡೋ ಒಂಥರ ಫೆಸ್ಟಿವಲ್ ಅನ್ಕೋಬೋದು, ಇಲ್ಲ ಒಂದು ಸ್ಪಿರಿಚುವಲ್ ಗ್ಯಾದರಿಂಗ್ ಅನ್ಕೋಬೋದು. ಇದನ್ನೇ ಹನ್ನೆರಡು ವರ್ಷಕ್ಕೆ ಮಾಡೋದೇ ಇದು ಕುಂಭಮೇಳ ಅಂತ ಹೇಳ್ತಾರೆ. ಈ ಕುಂಭಮೇಳದಲ್ಲಿ ನಾಲ್ಕು ಥರ ಟೈಪ್ ಬರುತ್ತೆ. ಇದು ಮಾತ್ರ ನೂರ ನಲವತ್ನಾಲ್ಕು ವರ್ಷ ಆದಮೇಲೆ ಯಾಕೆ ಮಹಾ ಕುಂಭಮೇಳ ಹೇಳ್ತಾರೆ ಅಂತ ಹೇಳಿದರೆ, ಈಗ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಹನ್ನೆರಡು ವರ್ಷ ನಮ್ಮ ಆಸ್ಟ್ರಾಲಜಿಲಿರೋದು ಹನ್ನೆರಡು ರಾಶಿಗಳಿದೆಯೆ. ಈ ಹನ್ನೆರಡು ರಾಶಿಗೂ ಸುತ್ಕೊಂಡ್ಬರೋದು ಈ ಗುರು ಪ್ಲಾನೆಟ್ ಇತ್ತಲ್ವಾ, ಟ್ವೆಲ್ ಇಯರ್ಸ್ ಒನ್ಸ್ ಇದು ಕಂಪ್ಲೀಟ್ ಮಾಡ್ತಾರೆ. ಈ ಗುರು ಪ್ಲಾನೆಟ್ ಆಸ್ಟ್ರಾಲಜಿಕಲಿ ಯಾವ ರಾಶಿ ಸ್ವಲ್ಪ ರಾಶಿಲಿ ಹೋಗುವಾಗ ಅದು ಒಂದು ಪುಣ್ಯ ಫಲನೆ ಕೊಡ್ತವೆ. ಮಾಡಿರೋ ಕಷ್ಟ ಪಾಪ ಆ ವಿಷಯಕ್ಕೆಲ್ಲ ಒಂಥರ ನಿವೃತ್ತಿ ಕೊಡೋದು ಜಾಗದಲ್ಲಿ, I mean ರಾಶಿನಲ್ಲಿ ಈ ಗುರು ಪ್ಲಾನೆಟ್ ಟ್ರಾವೆಲ್ ಮಾಡುವಾಗ ಇದು ಒಂಥರ ಈವೆಂಟ್ ಅಂತ ಹೇಳ್ಕೊಬೋದು. ಅದೇ ಥರ ಕುಂಭರಾಶಿ ಇರುತ್ತವೆ. ರಾಶಿನಲ್ಲಿ ಹನ್ನೊಂದನೇ ಮನೆ ಕುಂಭರಾಶಿ. ಆ ಕುಂಭರಾಶಿಗೆ ಕನೆಕ್ಟ್ ಬರುವಾಗ, ಈ ಗುರು ಪ್ಲಾನೆಟ್ ಕನೆಕ್ಷನ್ ಆಗುವಾಗ ತ್ರಿಕೋಣ್ ಅಥವಾ ಸಿಂಹರಾಶಿ, ಮಕರ ರಾಶಿ, ಕುಂಭರಾಶಿ, ಮೇಷರಾಶಿ ಇಂಥ ರಾಶಿನಲ್ಲಿ ಗುರು ಟ್ರಾನ್ಸಿಟ್ ಆಗುವಾಗ ಇಂಥ ಕುಂಭ ಮೇಳ ಅಂತ ಫೆಸ್ಟಿವಲ್ ಸೆಲೆಬ್ರೇಟ್ ಮಾಡ್ತಾರೆ. ಇದು ಎಲ್ಲಿ ಜಾಸ್ತಿ ಮಾಡ್ತಾರೆ ಅಂದರೆ ನಾರ್ತ್ ಇಂಡಿಯಾದಲ್ಲಿ ಇರೋ ನದಿ ಗೊತ್ತಿರ್ತವೆ, ಅದು ಯಾಕೆ ನಾರ್ತ್ ಇಂಡಿಯಾಲ್ಲಿ ಮಾಡ್ತಾರೆ, ನಮ್ಮ ಸೌತ್ ಇಂಡಿಯಾಲಿ ಇಲ್ವಾ ಅಂದರೆ, ಸೌತ್ ಇಂಡಿಯಾಲಿ ಬೇರೆ ಥರ ನಾವು ಫೆಸ್ಟಿವಲ್ ಮಾಡ್ತೀವಿ. ಈ ಕುಂಭಮೇಳದಲ್ಲಿ ಹನ್ನೆರಡು ವರ್ಷ, ಯಾಕಂದರೆ ಈ ಒಂದು ರೌಂಡ್ ಗ್ರೂಪ್ ಲ್ಯಾಂಡ್ ಬಂದ್ಬಿಡ್ತವೆ. ಅದಕ್ಕೆ ಈ ದೇವಸ್ಥಾನ ಆಗಲಿ, ಆಮೇಲೆ ಒಬ್ರು ಯಾರ ಮನೆ ಕಟ್ಟಿದ್ರೂ ಹನ್ನೆರಡು ವರ್ಷಕ್ಕೆ ಒಂದು ಸಾರಿ ಅವರು ಒಂದು ಪೂಜೆ ಮಾಡ್ತಾರೆ ಮನೆಯಲ್ಲಿ. ಕುಂಭಾಭಿಷೇಕ ತಿರುಗಿ ಹನ್ನೆರಡು ವರ್ಷಕ್ಕೆ ಒಂದ್ಸಾರಿ ಮಾಡಿ ಅದು ಎನರ್ಜಿನೇ ಇನ್ಕ್ರೀಸ್ ಮಾಡ್ಕೊಳ್ತಾರೆ. ಮನೆಯಾಗಲಿ ದೇವಸ್ಥಾನ ಆಗಲಿ ಇದು ಮಾಡೋ ವಿಧಾನ. ಅದೇ ಥರ ಒಂದೊಂದು ನದಿನೂ ಹನ್ನೆರಡು ವರ್ಷಕ್ಕೆ ಅದು ಅವು ಪವರ್ನೇ ಕ್ಲೀನ್ಸಿಂಗ್ ಮಾಡ್ಕೊಳ್ತವೆ. ಒಂದು ನದಿ ಇದ್ರೂ ಅವರು ಮಾಡೋದು ಒಳ್ಳೆಯದು ಕೆಟ್ಟದು ಅಂತ ವಿಷಯ ಎಲ್ಲ ಹನ್ನೆರಡು ವರ್ಷ ಆದಮೇಲೆ ಆ ನದಿ ಒಳ್ಳೆ ಪವರ್ ಎನರ್ಜಿ ತಗೊಳ್ತವೆ. ಸೊ ಆ ಟೈಮಲ್ಲಿ ನಾವು ಮಾಡಿರೋ ಪಾಪಗಳೇ ಕ್ಲೀನ್ಸಿಂಗ್ ಮಾಡ್ಕೋಬೇಕಾದ್ರೆ ಒಬ್ಬೊಬ್ಬ ಮನುಷ್ಯನು ಆ ಟೈಮಲ್ಲಿ ಹೋಗಿ ಆ ನದಿನಲ್ಲಿ ಸ್ನಾನ ಮಾಡುವಾಗ ಆ ನದಿನೂ ಕ್ಲೀನ್ ಆಗ್ತವೆ, ನಾವು ಮಾಡಿರೋದು ಪಾಪಗಳು ಕ್ಲೀನ್ ಆಗ್ತವೆ. ಸೊ ಈ ಟೈಮಲ್ಲಿ ನದಿ ಕ್ಲೀನಿಂಗ್ ಮಾಡ್ಕೊಳ್ಳೋ ಕ್ಲೀನ್ಸಿಂಗ್ ಆಗೋ ಟೈಮಲ್ಲಿ ನಮ್ಮನ್ನೇ ನಾವು ಕ್ಲೀನ್ಸಿಂಗ್ ಮಾಡಿಕೊಂಡ್ರೆ ಸೊ ನಾವು ಮಾಡಿರೋ ಪಾಪಗಳು ಅದು ಹಂಗೆ ಕ್ಲೀನ್ಸಿಂಗ್ ಆಗುತ್ತವೆ ಅಂತ ಒಂದು ಸಂಪ್ರದಾಯ. ಇದರಲ್ಲಿ ಹನ್ನೆರಡು ವರ್ಷ ಯಾಕೆ ಕುಂಭಮೇಳ ಮಾಡ್ತಾರೆ ಅಂದರೆ ಇದಕ್ಕೊಂದು ಪುರಾಣ ಸ್ಟೋರಿ ಇದೆಯೇ, ಸಿಂಪಲಾಗಿ ಹೇಳ್ತೀನಿ. ರಾಕ್ಷಸರು ಆಮೇಲೆ ದೇವರುಗಳು ಸಮುದ್ರನೇ ಮಂಥನ ಮಾಡುವಾಗ ಆವಾಗ ಬಂದಿರೋದು ಅಮೃತ ಕಲಶ. ಆ ಅಮೃತ ಕಲಶನೇ ಈ ರಾಕ್ಷಸರು ಮತ್ತು ಈ ದೇವರುಗಳು ಜಗಳ ಬಂದ್ಬಿಡುತ್ತೆ. ನನಗೆ ಬೇಕು ಇವ್ರಿಗೆ ಬೇಕಂತ ಕಿತ್ಲಾಟ ಶುರುವಾಗಿರುವಾಗ ಆ ಟೈಮ್ನಲ್ಲಿ ಮಹಾವಿಷ್ಣು ಮೋಹಿನಿ ಅವತಾರ ತೊಗೊಂಡಿರೋದೆಲ್ಲ ಗೊತ್ತಿರ್ತವೆ. ಅದರಲ್ಲಿ ಇಬ್ಬರು ರಾಕ್ಷಸರು ಮತ್ತು ದೇವರುಗಳಿಗೆ ವಾರ್ ಹನ್ನೆರಡು ದಿವಸ ಮಾಡಿದ್ದಾರೆ. ಅದು ಹನ್ನೆರಡು ದಿವಸ ವಾರ್ ಮಾಡಿರೋದು ನಮಕ್ ಹನ್ನೆರಡು ವರ್ಷ. ಯಾಕಂದರೆ ದೇವಲೋಕದಲ್ಲಿ ಒಂದು ದಿವಸ is equal to ಭೂಲೋಕದಲ್ಲಿ ಒನ್ ಇಯರ್. ಅಂದರೆ ಹನ್ನೆರಡು ದಿವಸ ಮಾಡೋದು ಹನ್ನೆರಡು ವರ್ಷಕ್ಕೆ ಒಂದು ಸಾರಿ ನಮ್ಮದು ಈ ಥರ ಕ್ಲೀನ್ಸಿಂಗ್ ಪ್ರೋಸೆಸ್ ಶುರು ಆಗ್ತವೆ ಅಂತ ಒಂದು ಲೆಕ್ಕ ಅಸ್ಟ್ರಾಲಜಿಲಿ ಇರೋದು. ಓಕೆ ಸರ್, ಆ ಅಮೃತ ಕಲಶ ಕಿತ್ಲಾಟ ಆಗಿರುವಾಗ ಅಮೃತದಲ್ಲಿ ಒಬ್ರೊಬ್ರು ಎಳಿತಾ ಇದ್ದಾರಲ್ಲ, ಆ ಟೈಮಲ್ಲಿ ಸ್ಪಿಲ್ ಆಗಿ ಬಿದ್ದಿರೋದು ಒಂದು ನಾಲ್ಕು ಹನಿ ಬಿದ್ದು ಒಂದೊಂದು ಕಡೆನೂ ಬಿದ್ದಿದೆಯಾ. ಅದು ನಮ್ಮ ಪುಣ್ಯ ಭೂಮಿ ಅಂತ ಹೇಳ್ಕೊಳ್ಳಿ, ಇಂಡಿಯಾದಲ್ಲಿ ಬಿದ್ದಿದೆಯಾ. ಇಂಡಿಯಾದಲ್ಲಿ ಎಲ್ಲಿ ಅಂದರೆ ಫಸ್ಟ್ prayagraj, ಇವಾಗ ಮಹಾ ಕುಂಭಮೇಳ ಮಾಡ್ತಾರಲ್ವ ಅಲ್ಲಿ. ಎರಡನೇದಾಗಿ ಹರಿದ್ವಾರ್, ಮೂರನೇ ಪ್ಲೇಸ್ ನಾಸಿಕ್, ನಾಲ್ಕನೇ ಪ್ಲೇಸ್ ಉಜ್ಜಯಿನಿ. ಸೊ ಈ ಪ್ಲೇಸ್ನಲ್ಲಿ ಆ ಹಾನಿ ಬಿದ್ದಿರೋದು ಅದಕ್ಕೆ ಅದು ಈ ಪುಣ್ಯ ಭೂಮಿ ಅಂತ ನದಿನಲ್ಲಿ ಬಿದ್ದಿರೋದು. ಅದಕ್ಕಾಗಿಯೇ ಈ ಕುಂಭಮೇಳ ಫಾಲೋಅಪ್ ಮಾಡ್ತಾ ಇದ್ದಾರೆ. ಈ ಹನ್ನೆರಡು ವರ್ಷಕ್ಕೆ ಬರೋ ಕುಂಭಮೇಳ ಎಲ್ಲ ಕಣ್ಣು ಮಾಡ್ತಾರಾ ಅಂತ ಹೇಳಿದರೆ ನೋಡಿ, ಹನ್ನೆರಡು ವರ್ಷಕ್ಕೆ ಬರೋ ಕುಂಭಮೇಳ ಈ ನಾಲ್ಕನ್ನು ಮಾಡ್ತಾರೆ. prayagraj, Haridwar, Nashik, Ujjaini ನಾಲ್ಕನ್ನು ಮಾಡ್ತಾರೆ. ಇದರಲ್ಲಿ ಆರು ವರ್ಷಕ್ಕೆ ಒಂದ್ಸರಿ ಬರುತ್ತಿರೋದು ಅರ್ಧ ಕುಂಭಮೇಳ ಮಾಡ್ತಾರೆ. ಅದು ಹರಿದ್ವಾರ್ ಮತ್ತು ಪ್ರಯಾಗ್ರಾಜಲ್ಲಿ ಮಾತ್ರ ಮಾಡ್ತಾರೆ. ಈ ಪೂರ್ಣ ಕುಂಭಮೇಳ ಅನ್ನೋದು ಹನ್ನೆರಡು ವರ್ಷಕ್ಕೆ ಒಂದ್ಸರಿ ಬರೋದು. ಇದನ್ನು ಹರಿದ್ವಾರಲ್ಲಿ ಮಾಡ್ತಾರೆ, ಪ್ರಯಾಗ್ರಾಜಲ್ಲಿ ಮಾಡ್ತಾರೆ. ಮಗ್ ಕುಂಭಮೇಳ ಅಂತ ಹೇಳ್ತಾರೆ. ಅದು ಏನಂದ್ರೆ ಎವ್ರಿ ಇಯರ್ ಕುಂಭರಾಶಿಗೆ ಕನೆಕ್ಷನ್ ಸನ್ ಮತ್ತು ಗುರು ಬರುವಾಗ ಎವ್ರಿ ಇಯರ್ ಮಾಡೋದು. ಆ ಕುಂಭರಾಶಿ ಎಲ್ಲಿ ಮಾಡ್ತಾರಂದ್ರೆ ಇಲ್ಲಿ ಪ್ರಯಾಗ್ರಾಜಲ್ಲಿ ಎವ್ರಿ ಇಯರ್ ಮಾಡ್ಕೊಂಡ್ ಬರ್ತಾರೆ. ಸೊ ಪ್ರಯಾಗ್ರಾಜಲ್ಲಿ ಎಲ್ಲ ಕಡೆ ಎಲ್ಲ ಥರ ಟೈಪು ಮಾಡ್ಕೊಂಡ್ ಬರ್ತಾರೆ. ಸೊ ಇದು ಮೂರು ಟೈಪ್ ಮಾಡ್ಕೊಂಡ್ ಬರ್ತಾರೆ. ಸೊ ಏನಿದೆ, ವರ್ಷಕ್ಕೊಂದ್ಸಾರಿ ಮಾಡೋದು, ಆರು ವರ್ಷಕ್ಕೊಂದ್ಸಾರಿ ಮಾಡೋದು, ಹನ್ನೆರಡು ವರ್ಷಕ್ಕೆ ಮಾಡೋದು ಪೂರ್ವ ಕುಂಭ ಮೇಳ. ರೈಟಾ ಸರ್? ಈ ಥರ ಈ ಹನ್ನೆರಡು ಇಂಟು ಹನ್ನೆರಡು, ಹನ್ನೆರಡು ಟೈಮ್ಸ್ ಸೂರ್ಯನೇ ಗುರು ಸುತ್ಕೊಂಡ್ ಬರುವಾಗ ಹನ್ನೆರಡು ವರ್ಷ ಇಂಟು ಹನ್ನೆರಡು ವರ್ಷ ಮಾಡುವಾಗ ನೂರ ನಲವತ್ನಾಲ್ಕು ವರ್ಷ ಬರುತ್ತೆ. ಅದೇ ಈ ಜನ್ರೇಷನ್ಗೆ ನಾವು ಮಾಡೋದ್ರ ಪುಣ್ಯ. ಒಬ್ಬೊಬ್ರು ಈ ಸೆಂಚುರಿಲಿ ಯಾರು ಹುಟ್ಟಿದಾರೋ ಅವರು ಇದು ನಾವು ದೇವರು ವರವಾಗಿ ತಗೋಬೋದು. ಬೇರೆ ನೆಕ್ಸ್ಟ್ ಜನ್ರೇಷನ್ಗೆ ಬರೋ ಡೌಟ್, ಅದು ಬಿಟ್ಟು ನೆಕ್ಸ್ಟ್ ಜನ್ರೇಷನ್ ಬೇಕಾದ್ರೆ ಬರ್ಬೋದು ಚಾನ್ಸಸ್. ಇದು ಒನ್ ಫಾರ್ಟಿ ಫೋರ್ ಇಯರ್ಸ್ ಮುಂಚೆ ಅಂತ ಯಾಕೆ ಇತ್ತ ಅಂದರೆ, ಆ ಒನ್ ಫಾರ್ಟಿ ಫೋರ್ ಇಯರ್ಸ್ಗೆ ಅಷ್ಟೊಂದು ಟ್ರಾನ್ಸ್ಪೋರ್ಟೇಷನ್ ಇದ್ದಿಲ್ಲ, ಈ ಥರ ತುಂಬ ಜನಕ್ಕೆ ಅವೇರ್ನೆಸ್ ಇರಲಿಲ್ಲ. ಓನ್ಲಿ ಅಲ್ಲಿ ಏನಿರ್ತಾರೆ ಸಾಧುಗಳು ಇರ್ತಾರೆ ನೋಡಿ, ನಾಗಸಾಧುಗಳು, ಅಘೋರಿಗಳು ಮಾತ್ರನೇ ಇದು ಸೆಲೆಬ್ರೇಟ್ ಮಾಡಿದ್ರು. ಯಾರೋ ದೊಡ್ಡ ಶ್ರೀಮಂತರು ಮತ್ತೆ ಸ್ಪಿರಿಚುವಲ್ ಇರೋರು ಹೋಗಿ ಬಂದಿರ್ಬೋದು. ಆದರೆ ಇವತ್ತಿನ ನಮ್ದು ಏನು ಡೆವಲಪ್ಮೆಂಟ್ ಏನಿದೆ, ಟ್ರಾನ್ಸ್ಪೋರ್ಟೇಷನ್ ಚೆನ್ನಾಗಿದೆಯಾ, ಆಕ್ಸೆಸಿಬಿಲಿಟಿ ಚೆನ್ನಾಗಿದೆಯಾ, ಎಲ್ಲದಕ್ಕೂ ಮೀಡಿಯಾ ಕನೆಕ್ಟ್ ತುಂಬ ಚೆನ್ನಾಗಿದೆ. ನೋಡಿ, ಮೀಡಿಯಾ ಕನೆಕ್ಟ್ ಗೊತ್ತಿರೋದಕ್ಕೆ three hundred kilometre traffic jam ಆಗಿದೆ ಅಂತ ಮೊನ್ನೆ ನ್ಯೂಸ್ ನೋಡಿದ್ದೆ. One of the biggest Hindus ಅಂದ್ರೆ ನಮ್ಗೆ ಇವಾಗ ಗೊತ್ತಾಗುತ್ತೆ, ನಮ್ಮ ಹಿಂದೂಗಳು ಎಷ್ಟು ಜನ ಇದ್ದಾರೆ ಎಲ್ಲ ಮಾತಾಡ್ತೀವಿ. ರಿಯಲ್ ನಾವು satellite view of traffic jam ನೋಡುವಾಗ ಇಷ್ಟೊಂದು ಸಪೋರ್ಟ್ ಇದೆ ಅಂತ ಮಾಡ್ತೀವಿ. ಈ ಪ್ರಯಾಗ್ರಾಜಲ್ಲಿ ರೂಮ್ಗಳು ಸಿಕ್ಕಲ್ಲ, ಫ್ಲೈಟ್ ಜಾಸ್ತಿ ಆಗಿದೆ, ಎಲ್ಲ ಜಾಸ್ತಿ ಆಗಿದೆ.
ಸರಿ ಸರ್, ಇದು ಇಷ್ಟ ಆಗ್ಬಿಟ್ಟಿದೆಯೇ, ನಾವು ಏನು ಮಾಡೋದು, ನಮ್ಗೆ ಹೋಗೋಕೆ ಆಗ್ತಾ ಇಲ್ಲ, ನಾವು ಈ ಥರ ಇಂಟ್ರೆಸ್ಟ್ ಇದೆಯಾ, ಯಾವ ಥರ ಮಾಡುವ ಅಂತ ಹೇಳಿದರೆ ಎಲ್ಲರೂ ಕೇಳ್ತಾರೆ ಕ್ವಶನ್. ಇದಕ್ಕೆ ನಾನು answer end of the video ಹೇಳ್ತಾ ಇದ್ದೀನಿ. ಸೊ ಈಗ ನಾನು ಹೇಳಿರೋ ಪ್ರಕಾರ ನಾಲ್ಕು ಥರ ಕುಂಭಮೇಳಗಳು ಬರುತ್ತೆ. ಒಂದು ಅರ್ಧ ಕುಂಭಮೇಳ, ಇದು ಸಿಕ್ಸ್ ಇಯರ್ಸ್ ಒನ್ಸ್ ಮಾಡೋದು ಕುಂಭಮೇಳ. ಇದು ಮೇಯ್ನ್ಲಿ ಮಾಡ್ತಾ ಇರೋದು ಪ್ರಯಾಗ್ರಾಜಲ್ಲಿ ಮಾಡ್ತಾ ಇದ್ದಾರೆ, ಹರಿದ್ವಾರಲ್ಲಿ ಮಾಡ್ತಾ ಇದ್ದಾರೆ. ಎರಡನೇದು ಹನ್ನೆರಡು ವರ್ಷಕ್ಕೆ ಮಾಡೋದು ಪೂರ್ಣ ಕುಂಭಮೇಳ. ಅದೇನು ಮಾಡ್ತೀವಿ, ಹರಿದ್ವಾರ್ ಪ್ರಯಾಗ್ರಾಜಲ್ಲಿ ಮಾಡ್ತಾ ಇದ್ದಾರೆ. ಮಗ್ ಕುಂಭಮೇಳ ಅದು ಎವ್ರಿ ಇಯರ್ ಮಾಡ್ತಾ ಇದ್ದಾರೆ, ಅದು ಪ್ರಯಾಗ್ರಾಜಲ್ಲಿ ಮಾತ್ರ ಮಾಡ್ತಾ ಇದ್ದಾರೆ, ಬೇರೆ ಎಲ್ಲಿ ಇಲ್ಲ. ಮೂರನೇದು ಈ ಮಹಾ ಕುಂಭಮೇಳ. ಮೂರು ಕುಂಭಮೇಳ ಮಾಡುವಾಗ ಎಲ್ಲ ಕಂಟಿನ್ಯೂಸ್ ಮಾಡೋದು ಪ್ರಯಾಗ್ರಾಜ್, ಅದೇ ನಮ್ಮ ಪ್ರಮುಖವಾಗಿ ಇರೋ ಪ್ಲೇಸ್. ಸೊ ಅಲ್ಲಿ ಏನಂತಾರೆ, ಗಂಗಾ, ಯಮುನಾ, ಸರಸ್ವತಿ ಈ ಮೂರು ನದಿನೂ ಸಂಗಮ ಆಗೋ ಪ್ಲೇಸ್ ಈ ಪ್ರಯಾಗರಾಜ್. ಅಲ್ಲಿನೇ ಹನಿ ಬಿದ್ದಿರೋದು ಒಳ್ಳೆ ಶ್ರೇಷ್ಠವಾಗಿ ಸ್ಪಿರಿ ನಮ್ಮ ಸಾಧುಗಳು ಮತ್ತು ಅಘೋರಿಗಳು ಮಾಡೋದು ಈ ಕುಂಭಮೇಳ ಟೈಪ್. ಅದಕ್ಕೆ ಈ ಮಹಾ ಕುಂಭಮೇಳ ಸಾವಿರದ ನೂರ ನಲವತ್ನಾಲ್ಕು ವರ್ಷಕ್ಕೆ ಬರೋ ಕುಂಭಮೇಳನು ಅದು ಅಲ್ಲಿ ಸೆಲೆಕ್ಟ್ ಮಾಡಿ ಎಲ್ಲ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಬಟ್ ಅದರಲ್ಲಿ ಹೋಗಿ ನಾವು ಒಬ್ಬೊಬ್ಬರು ಸ್ನಾನ ಮಾಡಿದ್ರೆ ಏನಪ್ಪ ಅಂದರೆ ಎಲ್ಲರ ನಂಬಿಕೆ, ಮಾಡಿರೋ ಪಾಪ ಪುಣ್ಯಗಳು, ಹೋದ ಜನ್ಮ, ಬರೋ ಜನ್ಮ, ಈ ಜನ್ಮ ಮಾಡಿರೋದು ಎಲ್ಲ ಪಾಪಗಳು ಕ್ಲೀನ್ಸಿಂಗ್ ಆಗಿ ಒಂದು ಒಳ್ಳೆ ಪರಿಹಾರವಾಗಿ ಎಲ್ಲ ಮಾಡಿಕೊಂಡು ಜನಗಳು ಹೋಗಿ ಬರ್ತಾರೆ. ಅದು ಹೋಗಿ ಬರೋದಕ್ಕೆ ಎಲ್ರಿಗೂ ಚಾನ್ಸ್ ಸಿಕ್ಕೋದಿಲ್ಲ, ಅದಕ್ಕೂ ಪುಣ್ಯ ಮಾಡಿರ್ಬೇಕು. ಸೊ ಅದು ಒಂದು ನೋಡೋ ವಿಷಯ. ಓಕೆ, ಇದು ಮಾತ್ರ ಯಾಕೆ ಸರ್ ಮಹಾ ಕುಂಭಮೇಳ? ಈಗ ನೋಡಿ, ಸಂಕ್ರಾಂತಿನ ಹೇಳ್ತೀವಿ, ಮಕರ ಸಂಕ್ರಾಂತಿ ಇಲ್ಲ. ಇದು ಯಾವಾಗ ನಡೀತದೆ ಅಂದರೆ, ಮಕರ ಸಂಕ್ರಾಂತಿ ದಿವಸ ಶುರುವಾಗಿ ಮಹಾಶಿವರಾತ್ರಿ ಇಲ್ಲಿ ಎಂಡ್ ಆಗ್ತದೆ. ಸೊ ಮಕರ ಸಂಕ್ರಾಂತಿ ಅಂದರೆ ಸೂರ್ಯ ಕರೆಕ್ಟಾಗಿ ಮಕರ ರಾಶಿಗೆ ಎಂಟರ್ ಆಗೋ ದಿವಸ, that means January fifteenth ಮಕರ ಸಂಕ್ರಾಂತಿಲಿ ಎಂಟರ್ ಆಗ್ತಾರೆ. ಅಲ್ಲಿಂದ ನಾಲ್ಕು ನಾಲ್ಕು ದಿವಸವಾಗ ಫೆಬ್ರವರಿ ಟ್ವೆಂಟಿ ಸಿಕ್ಸ್ ಏನೋ ಬರ್ಬೋದು, ಅಪ್ರಾಕ್ಸಿಮೇಟ್ ಹೇಳ್ತೀನಿ. ಸೊ ಅಷ್ಟುವರೆಗೆ ಮಕರ ಶಿವರಾತ್ರಿವರೆಗೂ ಇದು ಫೆಸ್ಟಿವಲ್ ಫಾರ್ಟಿ ಫೋರ್ ಡೇಸ್ ಮಾಡ್ತಾ ಇದ್ದಾರೆ. ಅಂಥ ದಿವಸದಲ್ಲಿ ಸ್ನಾನ ಮಾಡಿದರೆ ಇದು ಒಳ್ಳೆ ಫಲ ಇರುತ್ತೆ ಅಂತ ಇದೊಂದು ಪದ್ಧತಿ ಇದೆ ಸರ್. ಸೊ ಎರಡನೇ ವಿಷಯ ಏನಂದರೆ, ಈ ಮಗ ಕುಂಭಮೇಳ ಏನು ಮೀನಿಂಗ್ ಅಂದರೆ, ಈ ಕುಂಭಮೇಳ ಎಲ್ಲ ಟೈಮ್ ಬರುತ್ತೆ, ಈ ಶಿವರಾತ್ರಿ ಹತ್ರನೇ ಎಲ್ಲ ತಿಂಗಳು ಶಿವರಾತ್ರಿ ಬರುತ್ತೆ. ಆದರೆ ಯಾಕೆ ಮಹಾ ಶಿವರಾತ್ರಿ ಮಾಡ್ತೀವಿ? ವರ್ಷಕ್ಕೊಂದ್ಸರಿ ದೊಡ್ಡ ಶಿವರಾತ್ರಿ ಮಾಡ್ತೀವಲ್ಲ, ಅದೇ ಥರ ಇದು ಒನ್ ಫಾರ್ಟಿ ಫೋರ್ ವರ್ಷಕ್ಕೆ ಬರೋದು ಕುಂಭಮೇಳನೇ ನಾವು ಮಹಾ ಕುಂಭಮೇಳ ಅಂತ ಮಾಡ್ತಾ ಇದ್ದಾರೆ. ಅದರ್ವೈಸ್ ಪೂರ್ಣ ಕುಂಭಮೇಳ ಹನ್ನೆರಡು ವರ್ಷಕ್ಕೆ ಮಾಡ್ತಾರೆ. ಈ ಪೂರ್ಣ ಕುಂಭಮೇಳನೇ ಎಲ್ಲ ದೇವಸ್ಥಾನದಲ್ಲಿನೂ ಕುಂಭಾಭಿಷೇಕ ಮಾಡ್ತಾ ಇದ್ದಾರೆ. ಮ ಒಬ್ಬೊಬ್ರು ಮನೇಲಿ ಒಂದೊಂದು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮನೆ ಕಟ್ಟಿ ತುಂಬ ದಿವಸ ಆಯ್ತು ಸರ್, ನಾವು ಏನು ಕ್ಲೀನ್ಸಿಂಗ್ ಮಾಡಿಲ್ಲ, ಪವರ್ ಇಲ್ಲ ಅಂದರೆ ಹನ್ನೆರಡು ವರ್ಷಕ್ಕೆ ಒಂದ್ಸಾರಿ ಮನೆ ಫುಲ್ಲಾಗಿ ಕ್ಲೀನ್ ಮಾಡಿ, ಇಲ್ಲ ರಿನೋವೇಟ್ ಮಾಡಿ, ಒಂದು ಒಳ್ಳೆಯ ಪೂಜೆ, ನವಗ್ರಹ ಪೂಜೆ, ಸತ್ಯನಾರಾಯಣ ಪೂಜೆ, ಗಣೇಶ ಹೋಮ, ಏನೇನು ಹೋಮ ಇದೆಯೋ ಮಾಡಿಬಿಟ್ಟು ಆ ಮನೆ ಎನರ್ಜೀಸ್ ಮಾಡೋದು ಇದೇ ಥರನೇ ಹನ್ನೆರಡು ವರ್ಷಕ್ಕೆ ಮಾಡೋದು ಒಂದು ಫಾರ್ಮುಲಾ.
ಹೀಗೆ ಇದು ಕುಂಭಮೇಳ ಯಾವ ಟೈಮಲ್ಲಿ ಏನು ಮಾಡ್ತಾರೆ ಅಂದರೆ, ಯಾವಾಗ ಮಗ ಸ ಮಕರ ಸಂಕ್ರಾಂತಿ ಸೂರ್ಯ ಮಕರ ರಾಶಿ ಚಂದ್ರ ರಾಶಿ ಆವಾಗ ಶುರುವಾಗಿ ಗುರು ಇವಾಗ ನೋಡಿ ವೃಷಭ ರಾಶಿಲಿದ್ದಾರೆ, ಶನಿ ಕುಂಭರಾಶಿಲಿದ್ದಾರೆ. ಈ ಒನ್ ಫೈವ್ ನೈನ್ ಕನೆಕ್ಟ್ ಬರುವಾಗ ಇದು ಒಂದು ಮಾಡೋದು ಪ್ರಯಾಗರಾಜ್ಯದಲ್ಲಿ ಇದು ಮಾಡೋದು ಕುಂಭಮೇಳ. ಓಕೆ, ಹರಿದ್ವಾರಲ್ಲಿ ಯಾವಾಗ ಮಾಡ್ತಾರೆ ಅಂದರೆ ಗುರು ಯಾವಾಗ ಕನೆಕ್ಟ್ ಆಗ್ತಾರೋ, ಕುಂಭರಾಶಿ ಕನೆಕ್ಟ್ ಆಗ್ತಾರೋ, ಮೇಷರಾಶಿಲಿ ಸೂರ್ಯನ ಇರ್ತಾರೋ ಆ ಟೈಮಲ್ಲಿ ಹರಿದ್ವಾರಲ್ಲಿ ಮಾಡ್ತಾ ಇದ್ದಾರೆ. ಉಜ್ಜಯಿನಿಯಲ್ಲಿ ಯಾವಾಗ ಮಾಡ್ತಾರೆ ಅಂದರೆ ಈ ಸೂರ್ಯ ಗುರು ಯಾವಾಗ ಸಿಂಹರಾಶಿ ಕನೆಕ್ಟ್ ಆಗ್ತಾರೋ ಆವಾಗ ಉಜ್ಜಯಿನಿಯಲ್ಲಿ ಮಾಡ್ತಾ ಇದ್ದಾರೆ. ನಾಸಿಕಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಗುರು ಯಾವಾಗ ಕರ್ಕಾಟಕ ರಾಶಿ ಮತ್ತು ಸಿಂಹ ರಾಶಿ ಅಲ್ಲಿ ಸೂರ್ಯ ಸಿಂಹರಾಶಿ ಕನೆಕ್ಟ್ ಆಗುವಾಗ ಈ ನಾಸಿಕಿನಲ್ಲಿ ಹನ್ನೆರಡು ವರ್ಷಕ್ಕೆ ಮಾಡ್ತಾರೆ. ಇದು ಹನ್ನೆರಡು ವರ್ಷಕ್ಕೂ ಒಂದ್ಸರಿ ಮಾಡೋ ಒಂಥರ ಸಂಪ್ರದಾಯ. ಸೊ ಇದು ಓನ್ಲಿ ಕ್ಲೀನ್ಸಿಂಗ್ ಪ್ರಾಸೆಸ್ಗೆ ಮಾಡ್ತಾ ಇರ್ತಾರೆ. ಇದು ಏನಂದ್ರೆ ಒಂದೊಂದು ನದಿನೂ ಈ ಹನ್ನೆರಡು ವರ್ಷಕ್ಕಾಗಿ ಸೆಲ್ಫ್ ಕ್ಲೀನಿಂಗ್ ಕ್ಲೀನ್ಸಿಂಗ್ ಮಾಡ್ಕೊಳ್ತಾರೆ ಅಂತಾನೆ ಮೇ ಇದು ಹೇಳ್ತಾ ಇರೋದು ಕುಂಭಮೇಳದಲ್ಲಿ ಇರೋ ದೊಡ್ಡ ವಿಷಯ. ಸೊ ಕ್ಲೀನ್ಸಿಂಗ್ ಮಾಡೋ ಟೈಮ್ನಲ್ಲಿ ಇದು ಕ್ಲೀನ್ಸಿಂಗ್ ಯಾವ ಥರ ಹೇಗೆ ಮಾಡ್ಕೋಬೋದು, ಇದು ಒಂಥರ ಸಂಪ್ರದಾಯನ ಅನ್ಕೋಬೋದು, ಒಂದು ಪಾಪ ವಿಮೋಚನೆ ಮಾಡ್ಕೊಳ್ಳೋಕ್ಕಾಗಿ ಒಂದು ಇವರು ಯಾತ್ರೆ ಥರನೂ ಹಿಂಗೆ ಮಾಡ್ಕೋಬೋದು. ಸೊ ಗಂಗಾ ಯಮುನಾ ಸರಸ್ವತಿ ಪ್ರಯಾಗರಾಜಲ್ಲಿ ಮಾಡ್ತಾ ಇದ್ದಾರೆ. ಅದೇ ಥರ ಹರಿದ್ವಾರಲ್ಲಿ ಗಂಗಾ ನದಿನಲ್ಲಿ ಉತ್ತರಾಖಂಡ್ ಡಿಸ್ಟಿಕ್ಲಿ ಇದು ಸ್ಟೇಟ್ಲಿ ಇದೆಯಲ್ಲ ಸರ್, ಅಲ್ಲಿ ಮಾಡ್ಕೋಬೋದು. ಸಿಪ್ರಾ ನದಿ, ಉಜ್ಜಯಿನಿಯಲ್ಲಿ ಸಿಪ್ರಾ ನದಿ ಎಲ್ಲಿ ಇರ್ತೀವಿ ಅದು ಮಧ್ಯಪ್ರದೇಶದಲ್ಲಿ ಬೇಕು ಮೋಸ್ಟ್ಲಿ, ಅಲ್ಲಿನೂ ಇದು ಕುಂಭಮೇಳಗಳು ಮಾಡ್ತಾ ಇದ್ದಾರೆ. ಗೋದಾವರಿ ರಿವರ್ ನಾಸಿಕಲ್ಲಿ ಹೋಗಿ ಮಾಡ್ತಾ ಇದ್ದಾರೆ. ಸೊ ಇದೇ ಮ್ಯಾಕ್ಸಿಮಮ್ ಆಸ್ಟ್ರಾಲಜಿಕಲಿ ಇರೋ ಕನೆಕ್ಟ್. ಓಕೆ ಸರ್, ನಾವು ಫಸ್ಟ್ ನಿನ್ನ ರಿಸಲ್ಟ್ ಹೇಳಿಲ್ಲ, ನಾವು ಹೋಗೋಕ್ಕಾಗಿಲ್ಲ, ನಾವು ಯಾವ ಥರ ಮಾಡ್ಬೇಕು ಸ್ನಾನ ಮಾಡಬೇಕಂದ್ರೆ, ನೀವು ಯಾರು ಹೋಗೋಕ್ಕಾಗಿಲ್ಲ ಅಂದರೆ ಈಗಲೇ ಮೂವತ್ತೈದು ನಲವತ್ತೈದು ಕೋಟಿ ಏನೋ ತುಂಬ ಕೋಟಿ ಜನಗಳು ಹೇಳ್ತಾ ಇದ್ದಾರೆ, ಅವ್ರಿಗೆ ಲೆಕ್ಕ ಮಾಡೋಕೆ ಆಗ್ತಾ ಏನೋ ಗೊತ್ತಿಲ್ಲ. ಸೊ ಅದು ಸಮುದ್ರ ಥರನೇ ಇದ್ದಾರೆ, ಅಲ್ಲಿ ನದಿನೇ ಕಾಣ್ತಾ ಇಲ್ಲ, ಒಳ್ಳೆ ಜನಗಳೇ ಕಾಣ್ತಾ ಇದ್ದಾರೆ. ಸೊ ಆ ಥರ ಇರುವಾಗ ನಾವು ಹೋಗೋಕ್ಕಾಗಿಲ್ಲ, ಕನೆಕ್ಟ್ ಮಾಡೋಕ್ಕಾಗಿಲ್ಲ, ಚಾನ್ಸ್ ಸಿಕ್ಕಿಲ್ಲ ಅಂದರೆ, ಬಟ್ ಆದರೆ ಒಬ್ಬ ಮನಸ್ಸಲ್ಲಿ ಹೋಗ್ಬೇಕು ಅನ್ಕೊಂಡಿರೋರು ಏನು ತೊಂದರೆ ಇಲ್ಲ. ನಿಮ್ಮ ನಿಯರ್ ಬೈ ಆ ಏರಿಯಾದಲ್ಲಿ ಹರಿಯೋ ನದಿ ಯಾವುದಾದ್ರು ಇರ್ತವೆ. ಇವಾಗ ಕರ್ನಾಟಕದಲ್ಲಿ ಅಂದರೆ ನಮ್ಮದು ಕಾವೇರಿ ಮೇನ್ ಪ್ಲೇಸ್, ಬೇರೆ ನದಿಗಳು ಇರ್ತವೆ. ಎಲ್ಲಿ ಎಲ್ಲಿ ನೀರು ಹರಿ ಹರಿತವೋ ಅಲ್ಲಿ ಅದು ಸಂಗಮ ಆಗಕ್ಕೆ ಹೋದ್ರೆ ಉತ್ತಮ. ಈ ಕಾವೇರಿ ನದಿನ ಸ್ವಲ್ಪ ಸಂಗಮ, ಬೇರೆ ನದಿಗಳು ಸಂಗಮಲ್ಲಿ ಇರ್ತವೆ. ಅದೇ ಥರ ಹೋಗಿ ಅಲ್ಲಿ ನಾರ್ತ್ ಸೈಡ್ ಫೇಸ್ ಮಾಡಿಕೊಂಡು ಗಂಗಾ ಯಮುನಾ ಸರಸ್ವತಿ ನೆನೆಸ್ಕೊಂಡು ಇದೇ ಥರ ಸ್ನಾನ ಮಾಡಿಕೊಂಡ್ರೆ ಆ ಎಲ್ಲಿ ನೀವು ಸ್ನಾನ ಮಾಡ್ತೀರೋ ಆ ನದಿ ಗಂಗಾ ಯಮುನಾ ಸರಸ್ವತಿ ನದಿ ಪವರ್ ಅಲ್ಲಿನೇ ಬರುತ್ತವೆ. ಅದೇ ಥರ ಸ್ನಾನ ಮಾಡ್ಕೊಳ್ಳಿ. ದೇವರು ಎಲ್ಲಿದ್ರೂ ಮಾಡ್ಕೋಬೋದು. ಆ ನೀರು ಸಮುದ್ರದಲ್ಲಿ ಇವಾಗ ಸರಸ್ವತಿ ನದಿನೇ ಅದೇನೋ ಅಂಡರ್ಗ್ರೌಂಡಲ್ಲಿ ಬರ್ತದೆ ಹೇಳ್ತಾರೆ. ಸೊ ಆ ಥರ ಎಲ್ಲ ಗಂಗಾ ಅಂದರೆ ನೀರಂದ್ರೆ ನೀರನ್ನೇ. ಸೊ ಆ ಥರ ಮಾಡಿಕೊಂಡು ಮಾಡೋದೇ ಇದು ಪರಿಹಾರವಾಗಿ ನಾವು ತೊಗೊಂಡು ಹೋಗಬಹುದು. ಸೊ ನಾ ಏನು ಸರ್ ಕುಂಭಮೇಳ ಹೋಗಿದ್ರೆ ನಾವು ಹೋಗೋಕ್ಕಾಗಿಲ್ಲ ಅಂತ ಅಂತಾರೆ, ಮನಸ್ಸಲ್ಲಿ ಸ್ವಲ್ಪ ಒಂಥರ ಇದಿರೋರ್ಗೆ ಇದೊಂದು ಒಳ್ಳೆ ರೆಮಿಡಿ ಅನ್ಕೋಬೋದು. ಸೊ ಇದೇ ಸರ್. ಇವಾಗ ಆ ಥರ ಹೋಗಿ ಯಾಕೆ ನಾರ್ತ್ ಇಂಡಿಯಾಲ್ಲಿ ಮಾತ್ರ ಮಾಡ್ತಾರೆ, ಸೌತ್ ಇಂಡಿಯಾ ನಮ್ಮ ನದಿಲಿ ಮಾಡೋಕ್ಕಾಗಲ್ಲ? ಸೌತ್ ಇಂಡಿಯಾ ನದಿಲಿ ಮಾಡ್ತಾ ಇದ್ದಾರೆ. ಅದೇನಂದ್ರೆ ಹನ್ನೆರಡು ವರ್ಷಕ್ಕೆ ಒಂದ್ಸಾರಿ ಮಘ ಕುಂಭ ಅಂತ ಬರುತ್ತೆ, ಅದು ಕುಂಭಕೋಣದಲ್ಲಿ ಮಾಡ್ತಾರೆ ತಮಿಳ್ನಾಡಲ್ಲಿ. ಅದೇ ಮಘ ಮಾಸದಲ್ಲಿ ನಾವು ಹೋಗಿ ಸ್ನಾನ ಮಾಡಬೇಕಾಗತ್ತೆ. ಎವ್ರಿ ಇಯರ್ ಮಘ ಮಾಸದಲ್ಲಿ ಹೋಗಿ ಒಂದು ಹರಿಯೋ ನದಿ ಸ್ನಾನ ಮಾಡೋದು ಉತ್ತಮ. ಹನ್ನೆರಡು ವರ್ಷಕ್ಕೆ ಮಗ ಮಗಮ್ ಮಾಡ್ತಾ ಇದ್ದಾರಲ್ವ, ಅದು ಇದೇ ಥರ ಮಾಡೋ ವಿಧಾನ. ಇದು ನಮ್ಮ ಸೌತ್ ಇಂಡಿಯಾದಲ್ಲಿ ಕಾವೇರಿ ನದಿಯಲ್ಲಿ ಮಾಡೋದು ವಿಧಾನ ಇದೇ ಸರ್. ಕುಂಭಮೇಳ ಅಂದರೆ ಮಘ ಕುಂಭಮೇಳ, ಇದು ಒನ್ ಫಾರ್ಟಿ ಫೈವ್ ಇಯರ್ಸ್ ಬರೋ ಕುಂಭಮೇಳನೇ ಮಘ ಕುಂಭಮೇಳ. ಹನ್ನೆರಡು ವರ್ಷಕ್ಕೆ ಒಂದ್ಸಾರಿ ಬರೋದೇ ಕುಂಭಮೇಳ, ಅದು ಪೂರ್ಣ ಕುಂಭಮೇಳ ಅಂತ ಹೇಳ್ತೀವಿ. ಆರು ವರ್ಷಕ್ಕೆ ಬರೋದೇ ಅರ್ಧ ಕುಂಭಮೇಳ ಅಂತ ಹೇಳ್ತೀವಿ. ಮ- ಮಘ ಕುಂಭಮೇಳ ಎವ್ರಿ ಇಯರ್ ಮಾಡ್ತಾ ಇದ್ರೆ ಮಗ ಕುಂಭಮೇಳ ಅಂತ ಹೇಳ್ತೀವಿ. ಸೊ ಇದೇ ಏನೋ ಗೊತ್ತಿರೋ ವಿಷಯ ಆಗಿ ಸ್ವಲ್ಪ ನಾನು ಇನ್ಫಾರ್ಮೇಶನ್ ಕೊಟ್ಟಿರೋದು ಯೂಸ್ಫುಲ್ ಆಗಿರ್ಬೋದು ನಾನು ಅನ್ಕೊಂಡಿದ್ದೀನಿ. ನಮ್ಮ ಚಾನಲ್ ಸ್ವಲ್ಪ ಶೇರ್ ಮಾಡಿ, ಬೇರೆ ಸಬ್ಸ್ಕ್ರೈಬ್ ಮಾಡಿ.